ಜೈ ಶ್ರೀರಾಮ್.
ನಮಸ್ಕಾರ ಎಲ್ಲರಿಗೂ, ಶುಭ ಮಧ್ಯಾಹ್ನ. Desi Rider in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಇವತ್ತು ಎಲ್ಲಿ ಹೊಂಟೇವೆ ಅಂತಂದ್ರೆ ನೀವು ತಮ್ನೇಲ್ ನೋಡಿ ಗೊತ್ತಾಗಿರ್ಬೇಕು. ಇವತ್ತು ನಾವು ಹೊಂಟೇವ ಕನ್ನಡ ರಾಜ್ಯೋತ್ಸವ ಆಚರ್ಸಕ್ಕೆ ನಮ್ಮ ಬೆಳಗಾವಿಗೆ ಹೊಂಟೇವು. ನಮ್ಮ ಬೆಳಗಾವಿಗೆ ಹೊಂಟೇವು. ಬೆಳಗಾವಿಗೆ ಹೋಗಿ ಫುಲ್ ಕನ್ನಡ ರಾಜ್ಯೋತ್ಸವನ explore ಮಾಡೋಣ. ಇದು ನಮ್ದು ಎರಡನೇ ವಿಡಿಯೋ ಆಗ್ಬೇಕಾಗಿತ್ತು, ಒಂದನೇ ವಿಡಿಯೋ ಆಕ್ಕೈತಿದೆ. ಯಾಕಂದ್ರೆ ಎರಡನೇ ವಿಡಿಯೋ ಏನೋ ಪರ್ಟಿಕ್ಯುಲರ್ ರೀಸನ್ಸ್ ಸಲಿಂದ ಡಿಲೀಟ್ ಆಗೈತಿ. ಈಗ ನಮ್ಮ ಹುಡುಗರೆಲ್ಲ ಬಂದು ಇಲ್ಲಿ ಗಾರ್ಡನ್ದಾಗ ಕಾಯತ್ತಾರ, ನಿಮಗೆ ತೋರಿಸ್ತೀನಿ ಅಂತ ತಡ್ರಿ. ಈಗ ಬೆಳಗಾವಿಗೆ ಹೋಗಿ ಫುಲ್ ಕನ್ನಡ ರಾಜ್ಯೋತ್ಸವ ಎಂಜಾಯ್ ಮಾಡ್ಬೇಕು ನಾವು. ಎಂಜಾಯ್ ಮಾಡಿ ಫುಲ್ ವೈಬ್ ಇರ್ತೈತಿ ಬೆಳಗಾವಿ ಒಳಗೆ. ಏನೋ ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಫುಲ್ ವೈಬ್ ಒಳಗೆ ಇರ್ತೈತಿ. ನಿಮಗೆಲ್ಲ ತೋರಿಸ್ತೀನಂತ. ನಮ್ಮ ಅಣ್ಣಗಳೆಲ್ಲ ಇಲ್ಲೇ ನಿಂತಾರ, ಅವರಿಗೆ ಭೇಟಿಯಾಗಿ ನಿಮಗೆ ಸಿಗ್ತೇನಂತ ತಡ್ರಿ. ಈಗ ನಮ್ಮ ಅಣ್ಣಗಳು ಕೂಡೆಲ್ಲ ಮಾತಾಡಿ ಆಗೈತಿ. ಎಲ್ಲರೂ ಈಗ ರೆಡಿ ಆಗತ್ತಾರ ಅವರು. ನಾನು ನಮ್ಮ ದೋಸ್ತಗೊಬ್ಬನಿಗೆ ಕರ್ಕೊಂಬರ್ಬೇಕು. ಈಗ ಮುಂದೆ ಬರತ್ತಿದ್ದು ನಮ್ಮ ಗೌಡ್ರ ಕಾರ್ ಇದೆ. ಅವರಿಗೆ ಎಲ್ಲರಿಗೂ ಗ್ಯಾದರ್ ಮಾಡ್ತಾರಂತೆ, ಎಲ್ಲರಿಗೂ ಒಂದು ಕಡೆ ಕೂಡಿಸಿ ಇಲ್ಲಿಂತರ ಹೋಗೋದಾಕೈತಿ. ನಮ್ಮ ದೋಸ್ತ ಕರಿಯಾಕ ನಾ ಏಲಕ್ಕಿ ಶೆಟ್ರ ಕಾಲ್ನಿಗೆ ಹೊಂಟೀನಿ. ಏಲಕ್ಕಿ ಶೆಟ್ರ ಕಾಲ್ನಿಗೆ ಹೋಗಿ ಅವ್ನ ಕರ್ಕೊಂಬಂದು ಮತ್ತೆ ಇಲ್ಲಿ ಇನ್ನೊಂದು ಟೈಮ್ ಮೀಟಿಂಗ್ ಆಕೈತಿ. ಮೀಟಿಂಗ್ ಹಾಕ್ಕೊಳ್ಳಂದು ಇವತ್ತು ಶನಿವಾರ ಬೇರೆ ಐತಿ, ಏನು ಮಾಡ್ತಾರೆ ಗೊತ್ತಿಲ್ಲ. ಇವತ್ತು ನುಗ್ಗಿಕೆರೆಗೆ ಹೋಗೋದು ಆಗ್ಬೋದು. ನುಗ್ಗಿಕೆರೆಗೆ ಹೋಗೋದು ಆಯ್ತಂದ್ರೆ ಅದನ್ನೂ ತೋರಿಸ್ತೀನಂತ ನಿಮಗೆ. ಅಲ್ಲಿವರೆಗೂ ವಿಡಿಯೋ ನೋಡುತ್ತಾ ಇರ್ರಿ ಆ್ಯಂಡ್ ಲೈಕ್ ಶೇರ ಕಮೆಂಟ್ ಮಾಡ್ಕೋತಾ ಇರ್ರಿ. ಮತ್ತು ಇನ್ನು ಈ ಚಾನಲ್ ಬಗ್ಗೆ ಏನೇನು ಹೇಳಬೇಕಲ್ಲ ಅದೆಲ್ಲ ಬೆಳಗಾವಿ ಹೈವೇದೊಳಗೆ ಹೇಳ್ತೀನಂತ ನಿಮಗೆ. ಅಲ್ಲಿವರೆಗೂ ವ್ಯೂ ಎಂಜಾಯ್ ಮಾಡಿರಿ ಆ್ಯಂಡ್ ರೋಡ್ ಶೋ ಎಂಜಾಯ್.
Two thousand years
ಈಗ ಎಲ್ಲ ಮೀಟಿಂಗು ಆಯ್ತು, ನಮ್ಮ ದೋಸ್ತಿಗೆ ಕರ್ಕೊಂಡು ಬಂದಿದ್ದು ಆಯ್ತು. ಇದು ನೋಡ್ರಿ ಇಲ್ಲಿ ಫ್ಲ್ಯಾಗ್ ಎಷ್ಟು ದೊಡ್ಡ ಕಟ್ಟ್ಯಾರ. ನಮ್ಮ ಕೂಡ ಹೊಂಟವು ಟೋಟಲ್ ಎರಡು ಸ್ಪ್ಲೆಂಡರ್, ಒಂದು ನಮ್ದು ಬೇಬಿ ಶಾರ್ಕ್. ಈಗ ಟೈಮ್ ಬೇರೆ ಮೂರು ಮೂವತ್ತೊಂಬತ್ತು ಆಗೈತಿ. ನಾವು ನುಗ್ಗಿಕೆರೆ ಹೋಗೋದು ಕಂಪಲ್ಸರಿ ಆಕೈತಿ. ಯಾಕಂದ್ರೆ ನಾವು ಶನಿವಾರ ಒಟ್ಟು ನುಗ್ಗಿಕೆರೆ ತಪ್ಪಿಸೋದಿಲ್ಲ. ನುಗ್ಗಿಕೆರೆ ಅಂದ್ರೆ ಆಂಜನೇಯ ಟೆಂಪಲ್, ನಮ್ಮ ಹನುಮಪ್ಪ ಇದ್ದಲ್ಲೇ ನಾವಲ್ರಿ. ನುಗ್ಗಿಕೆರೆಗೆ ಹೋಗಿ ಸಿಗ್ತೇನೆ ಅಂತಡ್ರಿ. ಇಲ್ಲಿ ಮತ್ತೆ ಇನ್ನೊಂದು ಟೈಮ್ ಮೀಟಿಂಗ್ ಆಯ್ತು. ಯಾಕಂದ್ರೆ ಇಲ್ಲೇ ಆಗೈತಿ ನಾಲ್ಕು ಗಂಟೆ. ಇಲ್ಲಿಂತರ ಈಗ ಹೋಗೋ ಮಟ್ಟ ನುಗ್ಗಿಕೆರೆ ಎಲ್ಲ ಮುಗಿಸ್ಕೊಂಡು ಹೋಗೋ ಮಟ್ಟ ಐದು ಐದೂವರೆ ಆಕೈತಿ. ಮತ್ತು ಅಲ್ಲಿ ಹೋಗೋ ಮಟ್ಟ ಕತ್ಲು ಆಕೈತಿ ಅಂತಂದು ನಾವು ಒಂದು ಗಾಡಿನ ಮುಂದೆ ಕಳ್ಸತ್ತೇವೆ. ಅದು ಫ್ಲ್ಯಾಗ್ ಇದ್ದಿದ್ದ ಗಾಡಿ ಮುಂದೆ ಹೋಕ್ಕೈತಿ. ಅವ್ರು ಒಂದು ಸ್ವಲ್ಪ ಹಗ್ಗರ್ಕ ಹೊಡ್ಕೋತ ಹೋಕಾರಲ್ಲ, ಅದಕ್ಕೆ ಅದಕ್ಕೆ ಮುಂದೆ ಕಳಿಸಿ. ಈ ಹುಡುಗ ನೋಡ್ರಿ ನನ್ನ ನೋಡತ್ತಾನ, ಯಾರಪ್ಪ ಇವ ಕ್ಯಾಮ್ರಾ ಹಾಕೊಂಡು ವೀಡಿಯೋ ಮಾಡತ್ತಾನ ಅಂತಂದು. ಈಗ ನಾವು ನುಗ್ಗಿಕೆರೆಗೆ ಹೊಂಟೇವೆ. ನುಗ್ಗಿಕೆರೆಗೆ ಹೋಗಿ ಬಂದು ಹೈವೇದಾಗ ನಿಮಗೆ ಡೈರೆಕ್ಟ್ ನಮ್ಮ ಚಾನಲ್ ಬಗ್ಗೆ ಆಯ್ತು, ಇವತ್ತು ಏನೇನು ಆಕ್ಕೈತಿ ಈ ಯೂಟ್ಯೂಬ್ ಚಾನಲ್ ಒಳಗೆ ಅಂತೇಳಿ ಎಲ್ಲ explore ಮಾಡ್ತೀನಂತೆ. ನಂದು ಹಳೆ ವಿಡಿಯೋ ಯಾರ್ಯಾರು ನೋಡ್ತಿರಲ್ಲ, ಪೀಪಲ್ ಕಾಲ್ ಮೀ ಧಾರವಾಡ ಹುಡುಗ ಅಂತೇಳಿ ಚಾನಲ್ ಒಳಗೆ, ಆ ಚಾನಲ್ ಒಳಗೂ ರೋಡ್ ಹಿಂಗೆ ಐತಿದೆ, ಈಗೂ ಹಿಂಗೆ ಐತಿ, ಅದಂತೂ ರೆಡಿ ಆಗತ್ತಿಲ್ಲ. ಅದಕ್ಕೆ ನಾವು ಸಪೋರ್ಟ್ ಮಾಡೋಮ. ನಮ್ದು ತೇಜಸ್ ನಗರ ಬ್ರಿಡ್ಜ್ ಆಮೇಲೆ ಕಲ್ಕಟ್ಟಿ ನಿಂತ್ರ ಟೋಲ್ ನಾಕಾ ಮಟ್ಟ ಏನು ರೋಡ್ ಆಕೈತಲ್ಲ, ಅದಕ್ಕೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಆಮೇಲೆ ಒಂದು ಸ್ವಲ್ಪ ಅವರಿಗೆ ಸಹಕಾರ ಅದು ಕೊಡಿರಿ ಅಂತ ಹೇಳ್ತಾ ಈಗ ನಾವು ನುಗ್ಗಿಕೆರೆಗೆ ಹೋಗಿ ಸಿಗುಮಂತ ಬರ್ರಿ. ಈಗ ನುಗ್ಗಿಕೆರೆ ದರ್ಶನ ಎಲ್ಲ ಮುಗೀತು. ಈಗ ನಾವು ಎಲ್ಲರೂ ಸೀದಾ ಹೈವೇಗೆ ಹೊಂಟೇವೆ, ಬೆಳ ಬೆಳಗಾವಿ ಹೈವೇಗೆ ಹೊಂಟೇವೆ. ಎಲ್ಲರೂ ಬೆಳಗಾವಿ ಹೈವೇದಾಗ ಹೋಗಿ ಎಲ್ಲರೂ ಸಿಗುಮಂತ. ಅಲ್ಲಿವರೆಗೂ ವಿಡಿಯೋ ನೋಡ್ಕೋತಿರ್ರಿ. ಆ್ಯಂಡ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಒಟ್ಟು ಮರ್ಯಾಕೆ ಹೋಗ್ಬೇಡ್ರಿ. Subscribe is a main important. ಈಗ ನಾವು ಬಂದು ಕುಡಿಯೋ ಎಲ್ಲಪ್ಪ ಅಂತಂದ್ರೆ ಬೆಳಗಾವಿ ಹೈವೇಗೆ. ಬೆಳಗಾವಿ ಹೈವೇ ನಿಂತರ ಇನ್ನೂ ಮೂರು ಕಿಲೋಮೀಟ್ರ್ ಹಿಂದೆ ಅದೇವು ನಾವು. ನಾನು ನಿಮಗೆ ಹೇಳಿದೆಲ್ಲ ನಮ್ಮದು ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲ ಹೇಳ್ತೀನಿ ಅಂತೇಳಿ. ಇಲ್ಲೊಬ್ಬ ಮುಂದೆ ಅಣ್ಣ ಹೋಗತ್ತವ, ಅವ ಪಟಾಕ್ಷಿ ಹೊಡೆದು ಹೋದ ಮುಂದೆ. ಕ್ಲಾಸಿಕ್ ಬುಲೆಟ್ ಇರ್ಬೇಕು ಅದು ಭಾಳ ಮಾಡಿ. ನಾನು ಅಷ್ಟು ಕ್ಲಿಯರಾಗಿ ನೋಡಲಿಲ್ಲ. ಅವ ಅಣ್ಣ ವೀಡಿಯೋ ಮಾಡತ್ತೀರ ಅಂತ ಕೇಳಿದ, ಹ್ಞೂ ಅಂತಂದೆ. ಅದು ಮುಂದೆ ಬಂದ ಒಂದು ಶಾಟ್ ಹೊಡೆದು ಹೋಗ್ಬಿಟ್ಟ ಬರೋಬ್ಬರ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಯೂಟ್ಯೂಬ್ ಚಾನಲ್ ನಾ ಹಳೇದೊಂದಿತ್ತು, ಅದು ಪೀಪಲ್ ಕಾಲ್ ಮೀ ಧಾರವಾಡ ಹುಡುಗ ಅಂತೇಳಿ ಯೂಟ್ಯೂಬ್ ಚಾನಲ್. ಅದ್ರೊಳಗೆ ನಾ ಸೈಕಲ್ ಒಳಗೆ ವೀಡಿಯೋ ಮಾಡಿದ್ದೆ. ಹಳೆ ನಂದು ಯಾರ್ಯಾರು ಸಬ್ಸ್ಕ್ರೈಬರ್ ಈಗ ಸಬ್ಸ್ಕ್ರೈಬ್ ಮಾಡಿರಲ್ಲ, ಎಲ್ಲರಿಗೂ ಧನ್ಯವಾದಗಳು. ಈ ಚಾನಲ್ ಒಳಗೆ ಏನೇನು ಸಿಗ್ತೈತೆ ಅಂದ್ರೆ ನಿಮ್ಗೆ ಪಬ್ಲಿಕ್ ಡೇರ್ಸ್, ಪಬ್ಲಿಕ್ ಚಾಲೆಂಜರ್ಸ್, ಆಮೇಲೆ ಫನ್ನಿ ವೀಡಿಯೋಸ್, ನಿಮಂಗೆ ಎಂಟರ್ಟೈನ್ಮೆಂಟಿಗೆ ಈ ಚಾನಲ್ ಒಳಗೆ ಒಟ್ಟು ಕಡಿಮೆ ಇರುವುದಿಲ್ಲ ಅಂತ ಹೇಳ್ತಾ, ನೀವು ಈ ಚಾನಲಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೇನಿಲ್ಲ ಫ್ಯಾಮ್ಲಿ, ಎಲ್ಲರೂ ಬೆಳಗಾವಿ ಹೈವೇದಾಗ ಕೂಡುಮ್ ಅಂತ ಹೇಳಿ ಮಾತಾಗೈತಿ. ಅವ್ರದ್ದು ಇನ್ನೂ ಒಂದು ಗಾಡಿ ಹೋಗೈತಲ್ಲ, ಅದು ಮುಂದೆ ಕಿತ್ತೂರು ಸಮೀಪ ಹೋಗ್ಬಿಟ್ಟಾರ ಅವ್ರು. ಅವ್ರು ಅಲ್ಲೆಲ್ಲ ನಿಂತಾರಂತ. ಚಹಾ ಕುಡಿಬೋ ಟೈಮ್ ಒಳಗೆ ನಿಮಗೆ ಸಿಗ್ತೀನಂತ. ಅಲ್ಲಿವರೆಗೂ ಸಾಂಗ್ ಎಂಜಾಯ್ ಮಾಡಿರಿ.
ಕಿತ್ತೂರ ಗೆದ್ದು ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ, ಇದು ಕದ್ದ ಮಾತಲ್ಲ ಎಂದು ಶಪಥಗೈದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ. ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
S S R R.
ಗಂಡದೆಯ ಬಂಟರಿರೋ ಕಟಿ ಗಂಡದೆಯ ಬಂಟರಿರೋ, ಸಮರಕ್ಕೂ ಸಿದ್ಧರಿರೋ, ಸಿಂಹದ ಮರಿಗಳಿರೋ ತಾನ ನಮ್ಮದು, ಸಿಂಹದ ಮರಿಗಳಿರೋ ತಾನ ನಮ್ಮದು. ಸಹನೆಗೆ ಹೆಸರಾಗಿ, ಶಾಂತಿಯ ತವರಾಗಿ, ನಾಡಿಗೆ ಕೀರ್ತಿ ತಂದ ಹೆಮ್ಮೆಯ ವೀರ.
ಈಗ ಬಂದು ಬೆಳಗಾವಿ ಹೈವೇಗೆ ಟಚ್ ಆಗ್ಯಾವ ನಾವು. ಇಲ್ಲಿಂತ್ರ ಬೆಳಗಾವಿ ಎಪ್ಪತ್ತೆಂಟು ಕಿಲೋಮೀಟ್ರ್ ಐತಿ. ನಾವು ಎಲ್ಲರ ಚಹಾ ಕುಡಿಬೇಕಾದ್ರೆ ಸಿಗ್ತೀನಂತ ಬರ್ರಿ. ಇಲ್ಲಿ ಕಿತ್ತೂರ್ದೊಳಗೆ ಚಹಾ ಕುಡಿಯಕ್ಕೆ ನಮ್ಮ ಹುಡುಗರು ನಿಂತಿದ್ರು. ಚಹಾ ಮತ್ತು ವಡಾಪಾವ್ ತಿಂದು ಮುಂದೆ ನಿಮ್ಗೆ ವ್ಯೂ ತೋರಿಸ್ತೀನಂತ ಬರ್ರಿ. ಇಲ್ಲಿ ಮುಂದೆ ಕ್ಲೌಡ್ ನೋಡ್ರಿ, ಇಲ್ಲಿ ಹೆಂಗಾಗ್ಯಾವ, ಭಾರಿ ಮಸ್ತ್ ವ್ಯೂ ಇತ್ತಿದೆ. ಇದು ವ್ಯೂ ಎಂಜಾಯ್ ಮಾಡ್ರಿ. ಆಮೇಲೆ ಎಲ್ಲ ಈಗ ಹಿಂದೆ ಚಹಾ ಕುಡ್ದೇವ. ಈಗ ಸೀದಾ ಬೆಳಗಾವಿಗೆ ಹೋಗಿ ನಿಮಗೆ ಭೇಟಿ ಆಗುದೆ. ಅಲ್ಲಿವರೆಗೂ ವ್ಯೂ ಎಂಜಾಯ್ ಮಾಡ್ರಿ. ಆ್ಯಂಡ್ ಸಾಂಗ್ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ. ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಒಟ್ಟು ಮರ್ಯಾಕೆ ಹೋಗ್ಬೇಡ್ರಿ. ಅಲ್ಲಿವರೆಗೂ ಸಾಂಗ್ ಎಂಜಾಯ್ ಮಾಡಿರಿ.
D J.
ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ಕುಂದಾನಗರಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ.
ಕಣ್ಣಾಗಿಟ್ಟಿ ತೆಗೆದವಳಲ್ಲ ನಾನು, ನಾನು ಸೆಟ್ಟುಗಳು ಮಾತಿದವಳಲ್ಲ ನಾನು, ನಾನು ಎಬ್ಬಿಸಿಡಿ ರೂಪದವಳಲ್ಲ ನಾನು, ನಾನು ಒನ್ ಟೂ ತ್ರೀ ಫೋರ್ ತೆಗೆದವಳಲ್ಲ ನಾನು, ನಾನು ಕಣ್ಣಲ್ಲೇ ಗುತ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಕೊಡ್ತೀನಿ. ಬೆಳಗಾವಿ ಬೆಳಗಿ, ಬೆಳಗಾವಿ ಬೆಳಗಿ ಬೇಕಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯಿಟ್ಟು ನೋಡ.
Two thousand years later.
ಇಲ್ಲಿ ಮುಂದೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಭಾಳ ಕೆಟ್ಟಾಗಿತ್ತು ಅದು ಆಕ್ಸಿಡೆಂಟ್. ನೀವು ನೋಡೋಕ್ಕಾಗೋದು, ಅದಕ್ಕೆ ಎಲ್ಲ ಬ್ಲರ್ ಮಾಡೀನಿ ಅದನ್ನು. ನಿಮಗೆ ಏನಾಗೈತೆ ಅಂತ ಹೇಳಿ ನೋಡೇ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಆಗಿರ್ರಿ. ಇಲ್ಲಿ ಹಿಂದೆ ಏನು ಆಕ್ಸಿಡೆಂಟ್ ಆಗಿತ್ತಲ್ಲ ಹಿಂದಿನ ವಿಡಿಯೋ ಕ್ಲಿಪ್ದಾಗ, ಅದು ಆಕ್ಸಿಡೆಂಟ್ ಏನಾಗಿತ್ತು ಹೇಳ್ರಿ. ಪಾಪ ಅವ ಡ್ರೈವರ್ ಅಂತರೂ ಹೋಗೇ ಬಿಟ್ಟಾನ, ಬೈಕ್ ಹೊಡಿಯೋ ಅಣ್ಣ.
ಒಬ್ಬ ಅಣ್ಣಂದು ಲೆಫ್ಟ್ ಹ್ಯಾಂಡ್ ಮುರಿದೈತಿ, ಮತ್ತು ಅವಂದು ಒಂದು ಸ್ವಲ್ಪ ಗಲ್ಲದ ಕಡೆ ಕ್ರ್ಯಾಕ್ ಅಂದ್ರೆ ಹಿಂಗೆ ಓಪನ್ ಆಗೈತೆ ರೀ ಅದು. ನಮಗೆ ನೋಡಿ ಅಂತೂ ಗಾಡಿ ಹೊಡ್ಯಾಕ ಮನಸ್ಸು ಬರತ್ತಿಲ್ಲ. ಬರೀ ನಲ್ವತ್ತು ಐವತ್ತು ನಲ್ವತ್ತು ಐವತ್ತು ಅದಕ್ಕೆ ಹೊಡ್ಕೋತ ಹೊಂಟಿದ್ದೇವೆ ನಾವು. ಭಾಳ ಸ್ಪೀಡ್ ಹೋದ್ರೆ ಅಲ್ಲೇನು ಕನ್ನಡ ರಾಜ್ಯೋತ್ಸವ ಬರೀ ರಾತ್ರಿ ವೈಬ್ ಇರ್ತೈತೆ ರೀ ಕರೆ ಅಂದ್ರೆ ಅದು. ಬೆಳಗ್ಗೆ ಜಲ್ದಿ ಹೋಗೋದು ಟೆನ್ಷನ್ ಒಳಗೆ ಹಿಂಗೆ ಸ್ಪೀಡ್ ಅದು ಹೊಡಿತಾರೆ. ಆಮೇಲೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಭಾಳ ಆಕೈತೆ ರೀ ಕನ್ನಡ ರಾಜ್ಯೋತ್ಸವಕ್ಕೆ ಡ್ರಿಂಕ್ ಆ್ಯಂಡ್ ಡ್ರೈವ್. ಮೊದಲೇ ಇದು ಹೈವೇ ರೀ, ಟ್ರಕ್ದವ್ರು ಹೆಂಗೆ ಹೊಡಿತಾರೆ ಅಂತ ಹೇಳಕ್ಕೆ ಬರೋದಿಲ್ಲ, ಮುಂದೆ ಅಪೋಸಿಟ್ ಗಾಡಿದವ್ರು ಹೆಂಗೆ ಹೊಡಿತಾರೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಮ್ಮ ಸೇಫ್ಟಿ ಒಳಗೆ ನಾವು ಇರ್ಬೇಕು, ಹೆಲ್ಮೆಟ್ ಕ್ಯಾರಿ ಮಾಡ್ಬೇಕು ರೀ. ಆಮೇಲೆ ಅಲ್ಲಿ ಅಂಬ ಅಂಬುಲೆನ್ಸ್ ಬಂತು ರೀ, ಅಂಬುಲೆನ್ಸ್ ಬಂದರೂ ಅದು ನಿಂದಿರಲಿಲ್ಲ, ಯಾಕಂದ್ರೆ ಅದು ಮಹಾರಾಷ್ಟ್ರದಿತ್ತು. ಇವತ್ತು ಮೊದ್ಲೇ ನಮ್ಮದು ಅವ್ರದ್ದು ಜಗಳ ಐತೆ ರೀ, ಅದ್ರೊಳಗೆ ಅವ್ರನ್ನ ಮೊದಲು ಉರ್ಸಾತೇವೆ. ಈಗ ನಿಂದಿರ್ತಾರೇನು ರೀ ಅವ್ರು? ನಿಂದ್ರುದಿಲ್ಲ. ಅದಕ್ಕೆ ಎಲ್ಲರೂ ಸೇಫ್ಲಿ ಹೊಡೀರಿ ಗಾಡಿ. ಬರ್ರಿ ಬೆಳಗಾವ್ದೊಳಗೆ ಹೋಗಿ ಸಿಗುಮಂತ ನಿಮಗೆ. ಅಲ್ಲಿವರೆಗೂ ಸಾಂಗ್ ಎಂಜಾಯ್ ಮಾಡಿರಿ.
S S R R Marathi ಆಗ್ಲಿ ಪಂಜಾಬಿ ಆಗ್ಲಿ, ಮರಾಠಿ ಆಗ್ಲಿ ಪಂಜಾಬಿ ಆಗ್ಲಿ, ದುಡ್ಡು ಕೊಟ್ಟ ಮೇಲೆ ರಕ್ತ ಕೊಟ್ಟು ಹೋಗ್ಲಿ. ಹಾ, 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 ಬೆಂಗಾಲಿ ಆಗ್ಲಿ ಗುಜರಾತಿ ಆಗ್ಲಿ, ಉಸಿರು ಕೊಟ್ಟ ಮೇಲೆ ಹೆಸರು ಹೇಳಿ ಹೋಗ್ಲಿ. ಪಕ್ಷ ಇಲ್ಲ, ಕ್ವಾಲಿಟಿ ಇಲ್ಲ, ನಮ್ಮಪ್ಪ ಬೇಕಾಗಿಲ್ಲ.
ಕಲೆಗಿಲ್ಲಿ ಸ್ಥಾನ ಉಂಟು ಬೆಳೆಸುವ ಜನಪದ ಶೈಲಿಗೆ ಜನ್ಮವಿತ್ತ ತಾಯಿದು. ಕಲೆಗಿಲ್ಲಿ ಸ್ಥಾನ ಉಂಟು ಬೆಳೆಸುವ ದಂಡುಂಟು, ಜನಪದ ಶೈಲಿಗೆ ಜನ್ಮವಿತ್ತ ತಾಯಿದು. ಸಕ್ಕರೆಯ ಬೀಡಾಗಿ ಮೂರ್ನದಿ ಸೆಲೆಯಾಗಿ ರಾಜಕೇರಳೆಯ ರಾಜಧಾನಿ ನಮ್ಮದು. ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ ಕುಂದಾನಗರಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ.
ಬೇಕಾಬಿಟ್ಟಿ ಬೆಳೆದವನಲ್ಲ ನಾನು, ನಾನು ಏಕಾಏಕಿ ಅನ್ನೋನಲ್ಲ ನಾನು, ನಾನು ಪಕ್ಕದ ತಟ್ಟೆ ಮುಟ್ಟೋನಲ್ಲ ನಾನು, ನಾನು ಸಿಕ್ಕಿದ ಬೇಟೆ ಬಿಟ್ಟವನಲ್ಲ ನಾನು.
ಈಗ ನಾವು ಬಂದು ಮುಟ್ಟೇವು ಎಲ್ಲಂತಂದ್ರೆ ಬೆಳಗಾವಿ ಟೋಲ್. ಬೆಳಗಾವಿ ಟೋಲ್ನಿಂದ ಬರಾಕ ಲೇಟ್ ಆಯ್ತು ರೀ. ಈಗ ಈಗ ಆಗೈತಿ ಏಳುವರೆ.
ಇನ್ನು ಅಲ್ಲಿ ಹೋಗೋ ಮಟ್ಟ ಎಂಟು ಆಕ್ಕೈತಿ. ಎಂಟು ಅಲ್ಲಿ ಫುಲ್ ಎಲ್ಲ ಸಿಸ್ಟಮ್ ಅದು ಎಲ್ಲ ನಿಮಗೆ ತೋರಿಸ್ತೀನಂತ. ಅಲ್ಲಿವರೆಗೂ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತಂತಂದ್ರೆ ಕಮೆಂಟ್ ಸೆಕ್ಷನ್ದಾಗ ಹಾಕಿರಿ. ಆಮೇಲೆ ಎಂಥ ಎಂಥ ನಿಮಗೆ ವಿಡಿಯೋ ಬೇಕಂದ್ರೆ, explore ಅದು ಏನರ ಜಾಗ explore ಮಾಡೋದಿತ್ತಂದ್ರೆ ಅದು ಹೇಳ್ರಿ, ಅದು ಮಾಡೋಮಂತ. ಈಗ ನಮ್ದು ಹಳೆ ವಿಡಿಯೋ ಎರಡನೇ ವಿಡಿಯೋ ಅಂತ ಅನ್ನತ್ತಿಲ್ಲ, ಅದು ಒಂದು ಜಾಗ explore ಮೇಲೆ ಐತಿ. ಅದಕ್ಕೆ ಕ್ರೇಜಿ ಕ್ರೇಜಿ ವಿಡಿಯೋ ಬರ್ತಾ ಇರ್ತಾವೆ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆ್ಯಂಡ್ ಬೆಲ್ ಐಕಾನ್ನ ಆನ್ ಒಳಗೆ ಇಡ್ರಿ. ಅಲ್ಲಿವರೆಗೂ ಸಾಂಗ್ ಎಂಜಾಯ್ ಮಾಡಿರಿ. ಇಲ್ಲಿ ವಿಧಾನಸೌಧ ಹೆಂಗೆ ಲೈಟಿಂಗ್ ಮಾಡ್ಯಾರ ಅಂತ ನೋಡ್ರಿ. ನಂದು ಮೋಟೋ ಕ್ಯಾಮ್ರಾದೊಳಗೆ ಬರೋಬ್ಬರಿ ಬಂದೈತಿ ಅದು. ನಮ್ಮ ದೋಸ್ತ ಹಿಂದೆ ಕ್ಲಿಕ್ ಮಾಡ್ಯಾನ ಮೊಬೈಲ್ ಒಳಗೆ. ಏನು ಮಸ್ತ್ ಬಂದೈತೆ ಅಂತಂದ್ರೆ ನಿಮ್ಗೆ ಇವೆಲ್ಲ ವಿಡಿಯೋ ಲಾಸ್ಟಿಗೆ ಸಿನಿಮ್ಯಾಟಿಕ್ಸ್ ಒಳಗೆ ಸಿಗ್ತಾವೆ.
ಎಲ್ಲರಿಗೂ ನೆಲೆಯಾಗಿ ಜಾತಿಯವರ
ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಆಗಿರ್ರಿ. ಆಮೇಲೆ ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನಾವು ಬಂದು ಬೆಳಗಾವಿ ರೀಚ್ ಆಗ್ಯಾವ. ಇನ್ನು ಹೋಗ್ಬೇಕಾಗಿದ್ದು ನಾವು ಚೆನ್ನಮ್ಮ ಸರ್ಕಲಿಗೆ. ಹಿಂದೆ ಎಲ್ಲ ಗಾಡಿ ಪ್ಯಾಕ್ ಮಾಡಿ ನಮ್ಮ ಬ್ಯಾಗ್ ಮೊಬೈಲ್ ಗಿಬೈಲ್ ಎಲ್ಲ ಬ್ಯಾಗ್ ಒಳಗೆ ಇಟ್ಟೆ.
ಐಕ್ಯತೆಗೆ ಹೆಸರಾದ ಬಂಗಾರ ಬೀಡಿದು.
ಯಾಕಂದ್ರೆ ಇಲ್ಲಿ ಕಳ್ತನ ಅಂತೂ ನೆಕ್ಸ್ಟ್ ಲೆವೆಲ್ ಒಳಗೆ ಆಕೈತಿ.
ಎಲ್ಲರಿಗೂ ನೆಲೆಯಾಗಿ ಜಾತಿಯವರ ತೋಡಿ ಐಕ್ಯತೆಗೆ ಹೆಸರಾದ ಬಂಗಾರ ಬೀಡು.
ನಾವು ಎರಡು ವರ್ಷ ಹಿಂದೆ ಬಂದಿದ್ದೇವಲ್ಲ, ಅವಾಗಂತೂ ಒಂದು ಎರಡು ನೋಡೇ ಬಿಟ್ಟಿದ್ದೇವೆ ನಾವು. ನಮ್ಮವಂತೂ ಏನು ಐಟಮ್ ಹೋಗಿದ್ದಿಲ್ಲ. ಭಾಳ ಬೇಡ, ರಿಸ್ಕ್ ತಗೋದು ಬೇಡ ಅಂಥೇಳಿ ಎಲ್ಲ. ನಮ್ಮ ದೋಸ್ತ್ ನೋಡ್ರಿ, ಅವ ಸಲ್ಯೂಟ್ ಹೊಡ್ಯಾವ ಅಖಿಲೇಶ್ ಅಂತೇಳಿ. ಮತ್ತೇನಿಲ್ಲ, ಈಗ ಮುಂದೆ ಆಡಿಯೋ ಗಿಡಿಯೋ ಬರ್ತೈತಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಫುಲ್ ಸೌಂಡ್ ಅಂತೂ ನೆಕ್ಸ್ಟ್ ಲೆವೆಲ್ಗಳು ಹಚ್ಚಿದ್ರೆ ಎಲ್ಲ ಸೌಂಡ್ ಶಾರ್ಪಿ ಗಿರ್ಪಿ ಅದು ನೋಡಿದ್ರೆ ಸೌಂಡ್ ಅಂತೂ ಹಂಡ್ರೆಡ್ ಪ್ಲಸ್ ಬಂದಿದ್ದು. ಮುಂದೆ ಬರೀ ಸಿಸ್ಟಮ್ ಸೌಂಡ್ ಕೇಳ್ರಿ ನೀವು. ಅಲ್ಲಿವರೆಗೂ ವೇಟ್ ಮಾಡ್ಕೋತೀರಿ. ಇದೇನೀಗ ಸ್ಟ್ಯಾಚು ಅಂದ ಮೆರವಣಿಗೆ ಇವೆಲ್ಲ ನೋಡತ್ತಿರಲ್ಲ, ಇವೆಲ್ಲ ಲಾಸ್ಟಿಗೆ ಸಿನಿಮ್ಯಾಟಿಕ್ಸ್ ವಿಡಿಯೋದೊಳಗೆ ಬರ್ತಾವೆ. ಆಮೇಲೆ ಇಲ್ಲೊಬ್ಬ ಹುಡುಗ ಒಂದು ಡೈಲಾಗ್ ಬರ್ಕೊಂಡಿದ್ದ, ಏನು ಕ್ರೇಜಿ ಆಗಿತ್ತು.
ಚೆನ್ನವ್ವ ಮುತ್ತಿನಂತ ರಾಜಣ್ಣ ಪ್ರತಿಷ್ಠಿಸಿದ.
ನಮಗೆ ನೆನ್ಪಿಟ್ಕೊಳಕ್ಕೆ ಆಗಲಿಲ್ಲ. ನಮ್ಮ ದೋಸ್ತಿಗೆ ಹೇಳಿದೆ ಫೋಟೋ ಹೊಡ್ಕೊಂಡಿದ್ದಪ್ಪ ಅಂತೇಳಿ.
ಸಿಸ್ಟಮ್ ಕ್ರೌಡ್ ಸಿಸ್ಟಮ್ ಅನ್ನಾವತ್ತಿತ್ತು, ನೀವು ನೋಡ್ಬೋದು ಇಲ್ಲಿ. ಆಮೇಲೆ ಚ ಇದನ್ನ ಚೆನ್ನಮ್ಮ ಸರ್ಕಲ್ಗೆ ಹೋಗಕ್ಕೆ ನಮಗೆ ಚಾನ್ಸೇ ಇಲ್ಲ ರೀ. ಅಲ್ಲಿ ಮಟ್ಟ ಹೋಗಕ್ಕೆ ಆಗಲಿಲ್ಲ ನಮಗೆ. ಆಲ್ಮೋಸ್ಟ್ ಆಲ್ ನಾವು ಒಂದು ತಾಸು ಇಲ್ಲೇ ಗುದ್ದಾಡೇವೆ. ಚೆನ್ನಮ್ಮ ಸರ್ಕಲ್ ಒಳಗೆ ಕ್ರೌಡ್ ಅಂತೂ ನೋಡಕ್ಕೆ ನೆಕ್ಸ್ಟ್ ಲೆವೆಲ್ ಇತ್ತು. ಫುಲ್ ವೈಬ್ ಎಂಜಾಯ್ ಮಾಡಿರಿ.
D J
Maruti M P C.
ಬಯ್ಯಾನ್ ಹಿಂದಿಗೆ ಅಂತಾರ ಬಾಬಿ, ನಮ್ಮ ಸಾವ್ಕಾರ ಮ್ಯಾಗ ಐತಿ ಚರ್ಬಿ, ಸೋತ್ರು ಗೆದ್ರು ನಮ್ಮದ ಆರ್ ಸಿ ಬಿ.
ಇದು ನಮ್ಮ ಹುಡುಗರು ಡ್ಯಾನ್ಸ್ ಚೆಕ್ಔಟ್ ಮಾಡಿರಿ. ಇದು ಮೆರವಣಿಗೆ ಒಳಗೆ ಮೈಸೂರು ಪ್ಯಾಲೇಸ್ ಮತ್ತು ಹಿಂದೆ ಭೀಮಾ ಆನಿದ ಸವಾರಿ ಇತ್ತು. ಅದ್ರೊಳಗೆ ನಮ್ಮ ಎಲ್ಲವ್ವ ತಾಯಿ ಇದ್ಲ, ಚೆಕ್ಔಟ್ ಮಾಡಿರಿ.
ಓಕೆ, ಎಲ್ಲಾರು ಈಗ ವಾಪಸ್ ಮನಿಗೆ ಹೊಂಟೇವ್ರಿ. ಇನ್ನ ಇನ್ನ ಮನಿಗೆ ಹೋಗಿ ಮಕ್ಕೋದಷ್ಟೇ. ಈಗ ನೀವೆಲ್ಲ ವಿಡಿಯೋ ನೋಡಿರಿ. ವಿಡಿಯೋ ಚಲೋ ಅನಿಸ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ಬೆಳಗಾವ ಈಗ ಹೊರಗೆ ದಾಟತೇವು, ಎಲ್ಲ ಸಿಸ್ಟಮ್ ಬಂದ್ ಆದ್ವು. ಈಗ ಟೈಮ್ ಹತ್ತು ನಲವತ್ತೇಳು ಆಗೈತಿ. ಮನಿಗೆ ಹೋಗಿ ವ್ಲಾಗ್ ಎಂಡ್ ಮಾಡು.
ನಮ್ಮ ಹುಡುಗರ ಮುಖದಾಗ ಇನ್ನಾದರೂ ಖುಷಿ ಐತಿ. ರಾತ್ರಿ ಹನ್ನೊಂದಾದರೂ ಕನ್ನಡ ರಾಜ್ಯೋತ್ಸವ ಆಚರ್ಸಕ್ಕೆ ರೆಡಿ ಇರ್ತಾರೆ. ಅದ ಕನ್ನಡ ಮೇಲೆ ಅಭಿಮಾನ ಐತಿ. ಮುಂದೆ ಸಿಗುಮಂತ. ಬೆಳಗಾವಿ ರಾಜ್ಯೋತ್ಸವ ಮುಗ್ಯಾನ ಎಲ್ಲರೂ ಮನೆ ಕಡೆ ಹೊಂಟ್ಬಿಟ್ಟಾರೆ. ಅದಕ್ಕೆ ಫುಲ್ ಪಬ್ಲಿಕ್ ಕ್ರೌಡ್ ಆಗ್ಬಿಟ್ಟಿತ್ತು ಇಲ್ಲಿ. ಆಮೇಲೆ ಒಂದು ಸ್ವಲ್ಪ ಮಂದಿ ಗಾಡಿ ಇಲ್ಲೇ ನಿಂದಿರ್ಸಿದ್ರು. ಬೇರೆ ಬೇರೆ ಊರಿನಿಂದ ಎಲ್ಲಿಂದ ಎಲ್ಲಿಂದ ಮಂದಿ ಬಂದಾರ್ರಿಪ್ಪ. ಮುಂದೆ ಧಾರವಾಡಿಗೆ ಹೋಗಿ ಸಿಗುಮಂತ ಬರ್ರಿ.
ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೊ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಕನ್ನಡದಲ್ಲಿ ಉಸಿರಾಡುವುದೆನ್ನದೆ, ಕನ್ನಡ ಉಳಿದು ಬೇರೆ ಏನಿದೆ?
ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ.
Two thousand years later.
ಎಲ್ಲದಿ ಅಂತಂದ್ರೆ ಧಾರವಾಡ ಎಂಟ್ರಿ ಆಗ್ಯಾವ್ರಿ. ಇಲ್ಲಿ ಧಾರವಾಡ ಎಂಟ್ರಿ ಆಗ್ಯಾವ. ಇನ್ನೂ ಒಂದು ಎರಡು ಗಾಡಿ ಹಿಂದೆ ಅದಾವ. ಅಲ್ಲಿ ಎಲ್ಲರ ಊಟ ನಿಂದರ್ಸ್ಬೇಕಂದ್ರೆ ಮುಲ್ಲಾ ದಾಬಾ ಫುಲ್ ರಶ್. ಆಮೇಲೆ ಇನ್ನೊಂದು ಓಲ್ಡ್ ಮುಲ್ಲಾ ದಾಬಾನು ಫುಲ್ ರಶ್. ಅದಕ್ಕೆ ಇಲ್ಲೇ ಧಾರವಾಡಿಗೆ ಬಂದು ಇಲ್ಲೇ ಸ್ಟಾಪ್ ಮಾಡ್ಯಾವ. ಇನ್ನೂ ಎರಡು ಗಾಡಿ ಬರುವುದ ಅಣ್ಣ. ನಮ್ಮ ಅಣ್ಣ ನನಗೆ ಕ್ಯಾಮ್ರಾ ಆ್ಯಂಗಲ್ ಹೆಂಗೆ ಹಿಡಿದಂತ ಹೇಳಕಡತನ್ರಿ. ಮೂರು ತಿಂಗಳು ಪ್ರಾಕ್ಟೀಸ್ ಮಾಡೀನಿ ಕ್ಯಾಮ್ರಾ ಬರೀ ಹಿಡ್ಯಾಕ. ಈಗ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಮ್ರಿ. ನಿಮ್ಗೆ ಇದು ರಾಜ್ಯೋತ್ಸವ ವಿಡಿಯೋ ಚಲೋ ಅನ್ಸಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಒಟ್ಟ ಮರ್ಯಾಕೆ ಹೋಗ್ಬ್ಯಾಡ್ರಿ. ಆಮೇಲೆ ಸಿಗುಮ ನೆಕ್ಸ್ಟ್ ಕ್ರೇಜಿ ವಿಡಿಯೋದೊಳಗೆ. ಅಲ್ಲಿವರೆಗೂ ಚಾನಲ್ ನೋಡ್ಕೊತೀರಿ. And eat well, sleep well and talk well. Bye bye.